ಜೀವನದಲ್ಲಿ ಜಾಸ್ತಿ ಖುಷಿಯಾಗಿರ್ಬೇಕಂದ್ರೆ ನಮ್ಗೆ ಇಷ್ಟದವ್ರ ಜೊತೆ ನಾವು ಯಾವಾಗಲೂ ಜಾಸ್ತಿ ಹೊತ್ತು ಕಳಿಬೇಕಂತೆ. ಆವಾಗ ನಾವು ತುಂಬ ಖುಷಿಯಾಗಿರ್ತೀವಂತೆ, ದೊಡ್ಡವ್ರು ಹೇಳಿದ್ದು. ಹಾಗೆ ಹೇಳ್ತಾ ಇವತ್ತಿನ ದಿನ ಏನಾಯ್ತು ಅಂತ ಹೇಳ್ತೀನಿ ಬನ್ನಿ.
ಡ್ರೈವಿಂಗ್ ಮಾಡಿದೀನಿ ಆಯ್ತಾ?
ಬಾ ಇವಾಗ.
ನಿನ್ ಕಾರಿಂದ ಭಯ ನಂಗೆ.
ಬಾ, ಇವಾಗ ಮೀನು ತಿನ್ಕೊಬರೋಣ, ಮೀನು.
ತಿನ್ಕೊಂಬರೋದಲ್ಲ, ತಗೊಂಬರೋದು. ಮನೆಗೆ ಹೋಗ್ತೀನಿ ಅಣ್ಣ.
ಸರಿ, ಆಯ್ತು. ಎಂತ ಗೊತ್ತಾ ಹಾಯ್, ಇವತ್ತು ನನಗೆ ಮೀನು ತಿನ್ಕನ್ಸ್ತಿತ್ತು. ಅದಕ್ಕೆ ಅವಳಿಗೆ ಮೀನು ತಿಂಬ ಅಂತ ಹೇಳ್ಕೊಂಬ, ಮೀನು ತಗೋಬಪ್ಪ ಹೇಳಿ ಫಿಶ್ ಮಾರ್ಕೆಟಿಗೆ ಬಂದೆ. ಅದಕ್ಕೂ ಮೊದಲು ಒಂದು ವಿಷಯ ಹೇಳ್ತೆ ಕೇಳಿ. ನಾವು ಮದುವೆಕ್ಕಿಂತ ಮೊದಲು ಮಾರ್ರೆ ಗೋವಾ, ಜಮ್ಮು, ಬಾಂಬೆ, ಡೆಲ್ಲಿ, ಕಲ್ಕತ್ತ ಅನ್ಕೊಂಡು ತಿರ್ಕೊಂತಿದ್ವಿ. ಮದುವೆ ಆದ್ಮೇಲೆ ನಮ್ಗೆ ಗೊತ್ತಾದ್ದು ಅಲ್ಲೆಲ್ಲೂ ಹಾಪ್ಕಾತಿಲ್ಲ, ಬರೀ ಮೀನು market, fish market, D Mart, super market ಇಲ್ಲಿ ಹೋಪದೆ ಅಂತ ಹೇಳಿ. <laughs> ನಮಗೊಂದು ಮರ್ರೆ, ನಾವು ಎಂತ ಮೀನು ತಗೊಂಡ್ರು ಇತ್ತಲ್ಲ, ನಮಗೆ ಬಾಯಿಗೆ ಮೀನು ಬೇಕೇ. ಬಾಯಿಗೆ ಮೀನು ಅಂದ್ರೆ ಎಂತ ಗೊತ್ತಿತ್ತಾ? ಬೆಂಗಳೂರು ಕಡೆ ಮತ್ತಿ ಇಲ್ಲ ಬೂತಾಯಿ ಅಂತರು. ಕಡೆಗಂತೂ ನಮ್ಮ ರೆಗ್ಯುಲರ್ ಶಾಪಲ್ಲಿ ಬರೀ ಬಾಯಿಗೆ ಮೀನು ಅಷ್ಟೇ ಸಿಕ್ತು. ಅದಕ್ಕೆ ಇನ್ನೊಂದು ಶಾಪಿಗೆ ಹೋಯ್ತು. ಇನ್ನೊಂದು ಶಾಪಿಗೆ ಹೋಗ್ಕೊಂಡು ಅಲ್ಲಿ ಬಂಗಡಿ ಕೇಂದ್ರ, ಬಂಗಡಿ ರೇಟ್ 550 ರೂಪಾಯಿ ಅಂದ. ಅದಕ್ಕೆ ಬೇಡ ಹೇಳ್ಕೊಂಡು ಹೊಳೆ ಬಾಯಿಗೆ ಒಂದು 450 ರೂಪಾಯಿ ಕೊಟ್ಟು ತಗೊಂಬಂದು. ನಮ್ಮ ಹೆಂಡತಿಗೆ ಎಂತ ಗೊತ್ತಿತ್ತಾ, ಮೀನು ಕೊಚ್ಚುದು ಗಿಚ್ಚುದೆಲ್ಲ ಕಂಡ್ರೆ ಆತಿಲ್ಲ ಅವಳಿಗೆ. ಅವಳಿಗೆ ಮೀನು ತಿಂದಾರ ಅಷ್ಟೇ ಅಡ್ಡಿಲ್ಲ, ರಕ್ತ ಗಿಕ್ತೆಲ್ಲ ಕಂಡ್ರೆ ಹೇಸ್ಕಂತ್ಲು. ಕಾಣಿ ಹೆಂಗೆ ಮಾಡ್ತಿದ್ಲು. ಕಡೆಗಂತೂ ಮೀನು ತಗೊಂಡು ಸೀದಾ ಮನೆಗೆ ಹೋಪ ಹೇಳಿ ಹೋಯ್ತು. ಕಡೆ ಹಾಗೆ ಅವಳಿಗೆ ಒಂಚೂರು ಪಾರ್ಲರಿಗೆ ಹೋಯ್ಕನ್ಸ್ತಿತ್ತು. ಅದಕ್ಕೆ ನಾನು ಇಲ್ಲೇ ಪಾರ್ಲರಿಗೆ ಹೋಗಿ ಬತ್ತೆ ಅಂತ ಹೇಳ ಅಲ್ಲೊಂದು 5 ನಿಮಿಷ ನಾವು ವೇಸ್ಟ್ ಮಾಡ್ಲ. ಈ ಹೆಣ್ಮಕ್ಳು ನಮ್ಗೆ ಒಟ್ಟು ವೇಟ್ ಮಾಡಿಸೋದೇ ಆಯ್ತು ಮರ್ರೆ. ನಮ್ಮನ್ನ ಯಾರು ನಮಗೋಸ್ಕರ ಯಾರು ವೇಟ್ ಮಾಡೋದಿಲ್ಲ. ಕಡೆ ಹಾಗೆ ತರಕಾರಿ ಅಂಗಡಿ ಹೋಯ್ತು. ತರಕಾರಿ ಅಂಗಡಿ ಹೋದಾಗ ಹೆಂಗೊಂದು ಕೆಟ್ಟ ಅಭ್ಯಾಸ, ಅಲ್ಲಿ ಹೋದಾಗ ಸ್ವಾಡಿಗೆ ಒಂದು ತಿಂದು ಅಲ್ಲಿ ಒಂದೆರಡು ಪೀಸೆಲ್ಲ ನಾನು ಸುಮ್ಮನೆ ಫ್ರೀ ತಿನ್ಕೊಂಡೆ ಪಾಪದ ಆಂಟಿ ಅಂತ ಅನ್ನೋದಿಲ್ಲ ಪಾಪ. ಮನ್ಸಾಗ ಬೈತಾರೆ ಬಂದಾಗೆಲ್ಲ ಒಂದೊಂದು ತಿಂತ ಹೇಳ್ಕೊಂಡು. ಆದ್ರೂ ನಾನು ಅದಕ್ಕೆ ಟೆನ್ಷನ್ ತಗೊಂತಿಲ್ಲ, ತಿಂದೆ. ಕಡೆ ಹಾಗೆ ತಿನ್ಕೊಂಡು ಸೀದಾ ಮನೆಗೆ ಬಂತು. ಮನೆಗೆ ಬಂದ್ಕೊಂಡು ಮೀನೆಲ್ಲ ತೊಳೆದು ಚಂದ ಮಾಡಿ ತೊಳೆದು ಅದಕ್ಕೆಲ್ಲ ಮಸಾಲೆ ರೆಡಿ ಮಾಡ್ಕಲ್ಲ. ಮೀನೆಲ್ಲ ಚಂದ ಮಾಡಿ ನೀರಲ್ಲಿ ತೊಳೆದು ಅವಳು ಅಷ್ಟೇ ಹೊತ್ತಿಗೆ ಅನ್ನ ಗಿನ್ನ ಮಾಡೋಕೆಲ್ಲ ಇಟ್ಟಿಳಾಯ್ತು. ಈಚೆಗೆ ಮೀನು ರೆಡಿ ಇದ್ದಿತ್ತು, ಉಪ್ಪು ಗಿಪ್ಪೆಲ್ಲ ಹಾಕಿ ಇಟ್ಟಿದ್ದಾಯ್ತು ನಾವು. ಕಡೆಗಂತೂ ಒಂದು ಮೀನು ಫ್ರೈ ಮಾಡು ಹೇಳ್ಕೊಂಡು ಮಸಾಲೆ ಗಿಸಾಲೆ ಎಲ್ಲ ಚಂದ ಮಾಡಿ ಕಲಸಿ ತೆಗೆದು ಹಾಕಿ, ಸಿಂಪಲ್, ಜಾಸ್ತಿ ಮಸಾಲೆ ಅಂತ ಹಾಕುಲ್ಲ, ಸಿಂಪಲ್ ಒಂದು ನಾಲ್ಕೈದು ಮಸಾಲೆ ಹಾಕಿ ಚಂದ ಮಾಡಿ. ಯಾರು ನಮ್ಮ ಕುಮಟ ಕುಂದಾಪುರ ಬದರಿಗೆ ಅವಳಿಗೆ ಅನ್ನ ಬಸೋದು ಹೆಂಗಂತ ಒಂಚೂರು ಹೇಳ್ಕೊಡಿ ಮಾರ್ರೆ. ಹಾಯ್ ಕಾಣಿ ಹೆಂಗೆ ಉಲ್ಟಾ ಪಲ್ಟಾ ಮಾಡ್ತ್ಲು. ಕಡೆಗಂತೂ ಒಳ್ಳೆ ಮಸಾಲೆ ಮಾಡೋದಕ್ಕೆ ಹಾಕಿ ಚಂದ ಮಾಡಿ ಮಸಾಲೆ ಹಾಕಿ, ಇನ್ನು ನಿಮ್ಮ ಬಾಣ್ಲಿ ಗಿಂಡ್ಲಿ ಎಲ್ಲ ಬಿಸಿ ಮಾಡಿ ಇಟ್ಕೊಂಡಿತ್ತು. ಚಂದ ಮಾಡಿ ಮಸಾಲೆ ಹಾಕಿ ಈಗ ಫ್ರೈ ಮಾಡೋದು. ಬನ್ನಿ, ಸಾರು ಮತ್ತು ಫ್ರೈ ಮಾಡುವ. ಫ್ರೈ ಮಾತ್ರ ಚಂದ ಆತಿತ್ತು. ಎಷ್ಟು ಬೇಗ ತಿಂತೇಳಕ್ಕೆ ಆಯ್ತು ಕೂತ್ಕೊಂಡಿದ್ದೆ. ಮೊದಲೇ ಹೊಸ ಆಯ್ತಾಯ್ತು, ಆಲ್ರೆಡಿ 2 ಗಂಟೆ ಆಯ್ತು. ಚಂದ ಬೆಂದಿತ್ತು, ಖಾರ ಖಾರ ಆಯ್ತೇನು ಸಾಮಾನು ఎక్కుವ. ಬನ್ನಿ ಸಮ ಊಟ ಬ್ಯಾಟಿಂಗ್ ಗಿಟ್ಟಿಂಗ್ ಎಲ್ಲ ಆಯ್ತಾ. ಅಷ್ಟೊತ್ತಿಗೆ ನಮ್ಮ ಮೈದಿನೂ ಬಂದಿದ್ಲ ಆಯ್ತಾ, ನನ್ನ ವೈಫ್ ತಂಗಿ. ಅವಳಿಗೆ ಒಂಚೂರು ಫೋಟೋ ಶೂಟ್ ಮಾಡ್ಕೊಂತಿದ್ಲ. ಅದಕ್ಕೆ ಅವಳಿಗೆ ಅವಳದು ಒಂದೆರಡು ಫೋಟೋ ಶೂಟ್ ಎಲ್ಲ ಮಾಡ್ತಾ ಸಿಂಪಲ್ ಆಗಿ ನಮ್ಮದು ಮೊಬೈಲಲ್ಲೇ. ಅವಳಿಗೆ ನಮ್ಮ ಮೊಬೈಲೇ ಮಾಡ್ಕೊಂಡ್ಕಿತ್ತು ಬಾವ ಅಂತಿದ್ಲ. ಅದಕ್ಕೆ ಕರ್ಕೊಬಂದು ಒಂದಿಷ್ಟು ಫೋಟೋ ಶೂಟ್ ಮಾಡ್ತು. ಮತ್ತು ಫೋಟೋ ಶೂಟ್ ಎಲ್ಲ ಹೆಂಗೈತೆ ಅನ್ಕೊಂಡು ನಿಮ್ಮ ನೆಕ್ಸ್ಟ್ ವಿಡಿಯೋಗೆ ಹೇಳ್ತೆ. ಅಲ್ಲಿ ತನಕ ಬಾಯ್ ಬಾಯ್, ಲವ್ you.